Welcome back. BMTC ಆಯಿತು, ಈಗ KSRTC ನಷ್ಟದಲ್ಲಿದೆ. ಯಾಕೆಂದ್ರೆ ಸಿಬ್ಬಂದಿಗಳಿಗೆ ಸಂಬಳ ಕೊಡೋಕ್ಕೂ ಕೂಡ KSRTCಲಿ ದುಡ್ಡಿಲ್ಲ ಅನ್ನೋ ದುಸ್ಥಿತಿ ಪರಿಸ್ಥಿತಿ. ದಿವಾಳಿ ಹಂತಕ್ಕೆ ತಲುಪ್ತಾ ಇದೆ KSRTC ನಿಗಮ. Breaking news. ಹಾಗಾದ್ರೆ ದುಡ್ಡುಗೋಸ್ಕರ ಏನ್ ಮಾಡ್ತಾರೆ ಅಂದ್ರೆ ದೊಡ್ಡ ಬಸ್ ಸ್ಟ್ಯಾಂಡ್ನ ಅಡ ಇಟ್ಟಿದ್ದಾರೆ ಸರ್ಕಾರ. Bengaluruನ ಪೀಣ್ಯದ ಬಸವೇಶ್ವರ ಬಸ್ ನಿಲ್ದಾಣವನ್ನ ಅಡಮಾನ ಇಟ್ಟಿದ್ದಾರೆ. 220 ಕೋಟಿಗೆ ಬಸವೇಶ್ವರ ಬಸ್ ನಿಲ್ದಾಣವನ್ನ ಅಡಮಾನ ಮಾಡಿದ್ದಾರೆ. ಬಸವೇಶ್ವರ ಬಸ್ ನಿಲ್ದಾಣದಲ್ಲೇ ಹಲವು ನಿಲ್ದಾಣ ಅಡಮಾನ ಆಗಿದೆ. KSRTC ಬಹುತೇಕ ಬಸ್ ನಿಲ್ದಾಣಗಳನ್ನ ಅಡ ಇಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಸಿಬ್ಬಂದಿಗೆ ಸಂಬಳ ಕೊಡೋದಕ್ಕೆ ಅಡಮಾನ ಇದು ಅಂತ ಸಾರಿಗೆ ಇಲಾಖೆ ಹೇಳ್ತಾ ಇದೆ. ಇದು ಪರಿಸ್ಥಿತಿ.
4 ನಿಗಮಗಳಲ್ಲಿ ಒಂದು BMTCದಲ್ಲಿ ಅದು ಶಾಂತಿನಗರ ಕಾಂಪ್ಲೆಕ್ಸ್, ಇನ್ನೊಂದು ಕೂಡ ಅಡಮಾನ ಇಟ್ಟಂತ ಕೆಲಸ ಮಾಡಿದೆ. ಇನ್ನು ವಾಯು ಸಾರಿಗೆ ಕರ್ನಾಟಕ ನಮ್ಮ ಹುಬ್ಳಿ ಕಡೆ ಒಂದು 16 ಎಕರೆ ನಾವು ಅಡಮಾನ ಇಟ್ಟಿದ್ರಿ. ಆಮೇಲೆ ಕಲ್ಯಾಣ ಕರ್ನಾಟಕದಲ್ಲಿ ಕೂಡ ಕೆಲವೊಂದು ಜಮೀನು ಅಡಮಾನ ಇಟ್ಟುಕೊಂಡು ಓವರಾಲ್ ಆಗಿ ನಾವು ಈ ಸರಾಸರಿ ಕೆಲವೊಂದು ಹಣಗಳು ಏನು ತಗೊಂಡಿದ್ವೋ ಅವೆಲ್ಲ ಕೂಡ ನಾವು ಯಾರಿಗೆ ಬಳಕೆ ಮಾಡಿದ್ವು ಅಂದ್ರೆ ಸರ್ಕಾರದಲ್ಲಿ ನೌಕರಿ ಮಾಡ್ತಾರಂತ ಡ್ರೈವರ್ಗಳು, ಕಂಡಕ್ಟರ್ಗಳು, ಕ್ಲೀನರ್ಗಳು ಭವಿಷ್ಯ ನಿಧಿಯನ್ನು ಕೊಡಬೇಕಾಗುತ್ತೆ. ಆ ಭವಿಷ್ಯ ನಿಧಿ ಕೊಡಬೇಕಾದ್ರೆ ನಮಗೆ ಪರ್ಸೆಂಟೇಜ್ ಅಂದ್ರೆ ಈ ಬಡ್ಡಿ ದರ ಏನಿದೆ ಕಡಿಮೆ ರೇಟಲ್ಲಿ ಬಡ್ಡಿ ದರ ಸಿಗ್ತದೆ. ಅಕಸ್ಮಾತವಾಗಿ ಅವ್ರಿಗೆ ಟೈಮ್ಗೆ ಕೊಡ್ಲಿದ್ರೆ ನಮಗೆ 12% ಬಡ್ಡಿ ಬೀಳುತ್ತದೆ ಅನ್ನೋ ಕಾರಣದಿಂದ ಇವತ್ತು ಅಡಮಾನ ಇಟ್ಕೊಂಡು ರೊಕ್ಕವನ್ನು ತಗೊಂಡಿವಿ. ಇದು ದಿವಾಳಿ ಆಗಿದೆ ಅನ್ನೋಂಥದ್ದು. ಇದನ್ನ ಲಾಭದಾಯಕವಾಗಿ ಮಾಡ್ಬೇಕನ್ನಂತ ಉದ್ದೇಶ ಯಾರಿಗಿಲ್ಲ. ಇದು ಓನ್ಲಿ ಸೇವಾ, ಸರ್ವಿಸ್, ಜನರಿಗೆ ಸೇವೆ ಅಷ್ಟೇ ಬಿಟ್ಟರೆ ಇದರಿಂದ ಲಾಭ ತಗೊಳೋದು ಬೇಕು.
ಸೇವೆ ಸರ್ವಿಸ್ ಕೊಡೋದು ಜನರಿಗೆ ಸರ್ವಿಸ್.
ದೇವರ ಅವಕಾಶ ಕೊಟ್ಟರೆ ಪುನಃ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರಲಿ, ಎಲ್ಲ ಕರ್ನಾಟಕ ರಾಜ್ಯದಿಂದ ಎಲ್ಲ ಮಹಿಳೆಯರಿಗೆ ಉಚಿತವಾಗಿ ಬಸ್ ಪಾಸ್ ಕೊಡುವಂತ ವ್ಯವಸ್ಥೆ ಮಾಡಿಕೊಡ್ತೀವಿ. ಎಲ್ಲ ಮಹಿಳೆ.
ಆಸ್ತಿಗಳನ್ನ ಅಡ್ಮಿಟ್ ಸಾಲ ತಗೊಳ್ಳೋದು ಸರಿಯಲ್ಲ. ಆ ಪಾಲಿಸಿ ನಾವು ಖಂಡಿಸ್ತೇವೆ ಅದನ್ನು. ಆ ನೀತಿ ತಂದಿರೋದು ಯಾರು ಅಂದರೆ ರಾಜ್ಯ ಸರ್ಕಾರವೇ. ಇವಾಗ ಬಸವರಾಜ ಬೊಮ್ಮಾಯಿ ಅವರು ಅಷ್ಟೆಲ್ಲ ಮಾತನಾಡ್ತಾರೆ, ಏನು 2-3 ಸಾವಿರ ಕೂಡ ಕೋಟಿ ಕೊಡೋಕ್ಕೆ ತೊಂದರೆ ಆಗುತ್ತಾ? ತೊಂದರೆ ಈ ಬೈದೆಲ್ಲ ಹಿಡಿದು ಇದೆಲ್ಲ ಪ್ರಶ್ನೆ ಇಲ್ಲ. ಮತ್ತು ಇನ್ನೊಂದು ಏನಂದರೆ, ಸಾರಿಗೆ ಸಂಸ್ಥೆ ದೀವಾಳಿ ಹಂಚಿಕೆನು ಬಂದಿಲ್ಲ. ಇವಾಗ BMTC ಅವರು ನಮ್ಮ ಆಸ್ತಿನೇ ಅದು. ಅಷ್ಟೊಂದು ನಮ್ಮ ಸರ್ಕಾರ ಕೊಟ್ಟರೆ 2-3 ಸಾವಿರ ಕೋಟಿ ಬಂಡವಾಳ. ಇವತ್ತು ನಮ್ಮ ಆಸ್ತಿ ನೋಡಿದ್ರೆ 50 ಲಕ್ಷ 60 ಲಕ್ಷ ಕೋಟಿ ಆಸ್ತಿ. ಆದರೆ ನಮ್ಮ ಆಸ್ತಿ ನಾವು ಇಟ್ಟಿದ್ದೀವಿ, ನಾವು ವಿಧಾನಸೌಧ ವಿಕಾಸಸೌಧ ಏನಿಟ್ಟಿಲ್ಲ. ಇವಾಗ PF ದುಡ್ಡು ಕೊಡಬೇಕು ಅವರು, ಕೊಡದೇ ಅಂದರೆ MDಗಳನ್ನೆಲ್ಲ ಪ್ರಾಸಿಕ್ಯೂಟ್ ಮಾಡ್ತಾರೆ PF authorities. ಮತ್ತು ರಿಟೈರ್ ಆಗೋರಿಗೆ ಗ್ರ್ಯಾಚ್ಯುಟಿ ದುಡ್ಡು ಕೊಡಬೇಕು. 30-40 ವರ್ಷ ರಿಟೈರ್ ಆಗಿ 2-2 ವರ್ಷದಿಂದ ಕಾಯ್ತಾ ಇದ್ರು. ಅದರಿಂದ ನಾನು ಅವ್ರಿಗೆ ಏನು ಹೇಳಿದೆ ಅಂದರೆ, ಶ್ರೀರಾಮುಲು ಅವ್ರಿಗೆ ಈ ಸಾಲ ಏನು ಮಾಡಿದ್ರು ಅದು ಕೆಲಸಗಾರ ಕೈಲಿ ಕೊಡಿ. ಈ ಬಿಲ್ಡಿಂಗ್ಗಳು ಕಟ್ತೀರಿ ನೋಡಿ, ಕಂಟ್ರಾಕ್ಟರ್ಗಳು ಕೊಡಬೇಡಿ ಪರ್ಸೆಂಟೇಜಲ್ಲಿ, ಅವರೇ ಹೇಳ್ಕೊಂಬಿಟ್ರೆ 40% ಅಂತ.
ಆದ್ರಿಂದ ಆ ಸಿವಿಲ್ ಕಾಂಟ್ರಾಕ್ಟರ್ ಕೊಡೋಕ್ಕೆ ನೀವು ಅಡ ಇಟ್ಟು ಸಾಲ ತಗೊಬಿಡಿ.
ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಶರಣು ಹಂಪಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good morning Sharanu.
Good morning Harish.
ನಿಗಮದ ಪರಿಸ್ಥಿತಿ ಹೆಂಗಿದೆ? ಹಿಂಗೆ ಸಾಲ ಮಾಡ್ಕೊಂಡೆ ಮುಂದಕ್ಕೆ ಹೋಗ್ತಿರ್ತಾರ? ಮುಂದಿನ ಭವಿಷ್ಯ ಏನು?
ಹರೀಶ್, ಕಳೆದ 2 ವರ್ಷ ಕರೋನಾ ಸಿಚುವೇಶನ್ ಅಲ್ಲಿ ಯಾವ ರೀತಿಯಾಗಿ ಸಂಕಷ್ಟದಲ್ಲಿದೆ ಸಾರಿಗೆ ಇಲಾಖೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿದೆ. ಅದರಲ್ಲೂ ಕೂಡ 4 ನಿಗಮಗಳಲ್ಲಿ BMTC ಈಗಾಗಲೇ ಶಾಂತಿನಗರದ ಬಸ್ ನಿಲ್ದಾಣವನ್ನೇ ಅಡ ಇಟ್ಟಿರುವ ಮಾಹಿತಿ ಆಗಿತ್ತು. ಸೊ ಈಗ KSRTC ಕೂಡ ಕಳೆದ 2 ವರ್ಷದಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ತಕ್ಕ ಮಟ್ಟಿಗೆ ಲಾಭದಲ್ಲಿದ್ದು KSRTC. ಉಳಿದಂತೆ ವಾಯುವ್ಯ, ಈಶಾನ್ಯ ಸೇರಿದಂತೆ ಬೇರೆ ಬೇರೆ ನಿಗಮಗಳು ನಷ್ಟದಲ್ಲೇ ಇದಾವೆ. ವೇತನ ಕೊಡ್ಲಿಕ್ಕೂ ಕೂಡ ಕಷ್ಟ ಆಗ್ತಾ ಇದೆ. ಈಗ ಪೀಣ್ಯದಲ್ಲಿರುವಂತಹ ಬಸವೇಶ್ವರ ಬಸ್ ನಿಲ್ದಾಣ ಮತ್ತು ಹುಬ್ಳಿಯಲ್ಲಿ ಅಲ್ಲಿರುವಂತಹ ಬಸ್ ನಿಲ್ದಾಣನೂ ಕೂಡ ಈಗ ಅಡ ಇಡುವಂತ ಕಾರ್ಯಕ್ಕೆ ಮುಂದಾಗ್ತಾ ಇದ್ದಾರೆ. ಯಾಕಂದ್ರೆ ಇದಕ್ಕೆ ಸ್ಪಷ್ಟನೆಯನ್ನು ಕೂಡ ಸಾರಿಗೆ ಸಚಿವರೇ ಕೊಟ್ಟಿರೋದು ಶ್ರೀರಾಮುಲು ಅವರು. ಏನಂದ್ರೆ ಸಾರಿಗೆ ಸಿಬ್ಬಂದಿಗಳಿಗೆ ವೇತನವನ್ನು ಕೊಡ್ಲಿಕ್ಕೆ ಮತ್ತು PS ಸೇರಿದಂತೆ ಬೇರೆ ಬೇರೆ ಅವರಿಗೆ ಸೌಲಭ್ಯಗಳನ್ನ ಕೊಡ್ಲಿಕ್ಕಾಗಿ ನಾವು ಅನಿವಾರ್ಯವಾಗಿ ಅಡ ಇಟ್ಟಿದ್ದೇವೆ. ಯಾಕಂದ್ರೆ ತಿಂಗಳ ಸಂಬಳವನ್ನು ಕೂಡ ಕೊಡೋದು ಕಷ್ಟ ಆಗ್ತಾ ಇದೆ. ವೇತನ ಕೊಡ್ಲಿಕ್ಕೂ ಕೂಡ ಸಮರ್ಪಕವಾಗಿ ಅಂದ್ರೆ ಬಸ್ಗಳು ವ್ಯವಸ್ಥೆ ಇದಾವೆ, ಆದ್ರೆ ಪ್ರಯಾಣಿಕರ ಸಂಖ್ಯೆ ಇನ್ನೂ ಕೂಡ ಏರಿಕೆ ಆಗ್ಬೇಕಾಗಿದೆ. ಇದರಿಂದಾಗಿ ಈ ಅನಿವಾರ್ಯವಾದಂತ ಕ್ರಮವನ್ನ ಕೈಗೊಂಡಿದ್ದೇವೆ ಅಂತ ತಮ್ಮ ಅನಿವಾರ್ಯತೆಯನ್ನ ಅವರು ಸ್ಪಷ್ಟಪಡಿಸ್ತಾ ಇದ್ದಾರೆ. ಇದೇ ರೀತಿ ಮುಂದುವರೆದ್ರೆ BMTC ಯಾವ ರೀತಿಯಾಗಿ ಅಡ ಇಡುವಂತ ಕಾರ್ಯಕ್ಕೆ ಮುಂದಾಗಿದೆಯೋ ಅದೇ ರೀತಿಯಾಗಿ ಎಲ್ಲ ನಿಗಮಗಳು, ಈಗ KSRTC ಆಗ್ತಾ ಇದೆ, ಮುಂದೆ ವಾಯು, ಈಶಾನ್ಯ ಬೇರೆ ಬೇರೆ ನಿಗಮಗಳು ಕೂಡ ಈ ರೀತಿ ಆದ್ರೆ ಕಷ್ಟ ಆಗತ್ತೆ. ಬಜೆಟ್ ಅಲ್ಲಿ ಈ ಬಗ್ಗೆ ಪ್ರತಿ ವರ್ಷನೂ ಕೂಡ ಸಾರಿಗೆ ಇಲಾಖೆಗೆ ಇಂತಿಷ್ಟಂತೇಳಿ ಅಭಿವೃದ್ಧಿ ಅನುದಾನನ ಅಥವಾ ಪ್ರೋತ್ಸಾಹದ ಅನುದಾನವನ್ನ ಕೊಡ್ತಾ ಇದ್ರು. ಅದನ್ನ ಯಾಕೆ ಈ ವರ್ಷ ಕೊಟ್ಟಿಲ್ಲ ಅಂತ ಹೇಳಿ ಕಾರ್ಮಿಕ ಮುಖಂಡರು, ಸಾರಿಗೆ ಇಲಾಖೆಯ ಸಿಬ್ಬಂದಿಗಳು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಓಕೆ,
ಹರೀಶ್.
Thank you Sharanu Hampi ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ.